ಹ್ಮ್. ಹ್ಮ್. <laughs> ಏಯ್ ಶ್ರಾವ್ಯ!
ಹಾಯ್ ಕಣೇ.
ಹ್ಮ್, ಹೇಳೇ, ಚೆನ್ನಾಗಿದ್ಯಾ?
ನಾನ್ ಚೆನ್ನಾಗಿದ್ದೀನೆ, ನೀನ್ ಹೇಗಿದ್ಯಾ?
ನಾನು ಚೆನ್ನಾಗಿದ್ದೀನೆ. ಮನೇಲೆಲ್ಲ ಚೆನ್ನಾಗಿದಾರಾ?
ಎಲ್ರೂ ಚೆನ್ನಾಗಿದಾರೆ.
ಹ್ಮ್ ಹ್ಮ್.
ಆಗಾಗ ನಿನ್ ಬಗ್ಗೆ ವಿಚಾರಿಸ್ತಾ ಇರ್ತಾರೆ.
ಹೌದಾ!
ಹೌದು ಕಣೇ.
<laughs> ಮತ್ತಿನ್ನೇನೇ ವಿಶೇಷ? ಬರ್ತಾ ಬರ್ತಾ ಫೋನೇ ಮಾಡ್ತಾ ಇಲ್ಲ ನನ್ಗೆ.
ಏನೇ ಮಾಡೋದು, ಕೆಲ್ಸ ತುಂಬಾ ಬ್ಯುಸಿಯಾಗ್ ಹೋಗ್ತಾ ಇದೆ. ಅದಕ್ಕೆ ಯಾರ್ಗೂ ಕಾಲ್ ಮಾಡೋದೇ ಇಲ್ಲ ನಾನು.
ಸರಿ ಅದೆಲ್ಲ ಬಿಡೆ, ನಾನ್ ನಿನ್ಗೊಂದ್ ವಿಷ್ಯ ಹೇಳ್ಲಾ?
ಹೇಳೇ, ಏನದು?
ಏಯ್, ನಾನು ಯೋಗ ಕಲ್ತ್ಕೊಳಿಕ್ ಹೋಗ್ತೀನಿ.
ಹೌದಾ! ಸೂಪರ್ ಕಣೇ! ಯೋಗ ನಿಜ್ವಾಗ್ಲೂ ಮೈಗೆ ತುಂಬಾ ಒಳ್ಳೇದು. ಒಳ್ಳೆ ಡಿಸಿಷನ್ನೇ. ಪ್ರಾಪರಾಗ್ ಮಾಡಿದ್ರೆ ಇನ್ನೂ ಯಂಗ್ ಆಗಿರ್ಬೋದು.
ಹ್ಮ್. <laughs>
ಸರಿ, ನಾನ್ ಈವ್ನಿಂಗ್ ಫೋನ್ ಮಾಡ್ತೀನಿ, ಬಾಯ್.
Okay, bye.
ಬಾಯ್ ಕಣೇ.
ಹಾ.
ಅಯ್ಯಯ್ಯೋ, ಫೋನ್ ಮಾಡೋಕ್ಕೆ ಮರ್ತೋಗ್ಬಿಟ್ನೆ. ಹಲೋ,
ಹಾಂ ನಮಸ್ಕಾರ, ಯಾರು ಬೇಕು ನಿಮಗೆ?
ನನ್ನ ಹೆಸರು ವಿನೋದ್.
ಹಾಂ ಹೇಳಿ.
ನಾನು ಸ್ವಾಮೀಜಿ ಹತ್ರ ಸ್ವಲ್ಪ ಯೋಗ ಬಗ್ಗೆ ಮಾತಾಡಬೇಕು. ನೀವು ಯಾವಾಗ ಬರೋಕ್ಕೆ ಹೇಳ್ತೀರೋ ಆವಾಗ ನಾವು ಬಂದು ಸ್ವಾಮೀಜಿನ ನೋಡ್ತೀವಿ.
ನಿಮ್ಮ ನಂಬರ್ ಕೊಡಿ, ನಾನು ಸ್ವಾಮೀಜಿ ಹತ್ರ ಮಾತಾಡಿಬಿಟ್ಟು ನಾನು ಕಾಲ್ ಮಾಡ್ತೀನಿ.
ಹ್ಞೂ, ಓಕೆ ರೀ,
ಅವ್ರು ಹೇಳುವಾಗ ಆಶ್ರಮಕ್ಕೆ ಬನ್ನಿ.
ಸರಿ ರೀ.
ಹ್ಮ್. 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 ಹಲೋ.
ಏನಮ್ಮ, ಏನು ಮಾಡ್ತಾಯಿದ್ಯಾ?
ನಾನ್ ಸುಮ್ನೆ ನಿದ್ದೆ ಮಾಡ್ತಾ ಇದೀನ್ರಿ. ಸ್ವಲ್ಪ ಟಯರ್ಡ್ ಆಗಿತ್ತು ಅದಕ್ಕೆ. ಏನಂತ ಹೇಳಿ?
ನಾನು ಆಶ್ರಮಕ್ಕೆ ಫೋನ್ ಮಾಡಿ ಕೇಳಿದೆ, ಸ್ವಾಮೀಜಿ ಇವತ್ತು ನನಗೆ ಆರು ಗಂಟೆಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ.
ಹ್ಮ್. ಹೌದಾ?
ಹೌದು, ನೀನು ಸಾಯಂಕಾಲ ಆರು ಗಂಟೆಗೆ ರೆಡಿಯಾಗಿರು, ನಾನು ಬಂದು ಆಶ್ರಮಕ್ಕೆ ಕರ್ಕೊಂಡು ಹೋಗ್ತೀನಿ, ಸರಿನಾ?
ಆಂ ಸರಿ ರೀ. ನಾನ್ ಹೊರ್ಟು ರೆಡಿಯಾಗಿರ್ತೀನಿ. ನೀವು ಬೇಗ ಬಂದ್ಬಿಡಿ.
ಓಕೆ.
ಹ್ಮ್.
<laughs> ಏನು ರೆಡಿ ಆಗ್ಬಿಟ್ಟೆ ಅನ್ಸುತ್ತೆ?
ಬನ್ನಿ ಬನ್ನಿ. ನಾ ಯಾವಾಗ್ಲೋ ರೆಡಿಯಾದೆ.
ಹಾಗಾದರೆ ತಕ್ಷಣ ಆಶ್ರಮಕ್ಕೆ ಹೊರಡೋಣವಾ?
ಆಂ ಹೊರ್ಡಣ್ರೀ.
ಹ್ಞೂ ಸರಿ, ನಡಿ ಹೋಗೋಣ.
ಹ್ಮ್.
ಹ್ಞೂ ಹೇಳಿ, ನೀವಿಬ್ಬರೂ ನನ್ನ ಏನಕ್ಕೆ ನೋಡಕ್ಕೆ ಬಂದ್ರಿ?
ಸ್ವಾಮೀಜಿ, ಇದು ನನ್ನ ವೈಫು ರಾಣಿ. ಇವಳು ದಿಢೀರಂತ ಯೋಗ ಕಲಿಬೇಕು ಅಂತ ತುಂಬ ಆಸೆ ಪಡ್ತಾ ಇದ್ದಾಳೆ. ಯೋಗ ಕಲ್ತ್ಕೊಂಡ್ರೆ ನಿಮ್ಮ ಹತ್ರನೇ ಕಲಿಬೇಕಂತ ತುಂಬ ಹಠ ಹಿಡಿತಿದ್ದಾಳೆ ಇವಳು.
ಹ್ಮ್.
ಅದರಿಂದನೇ ನನ್ನ ವೈಫ್ನ ಯೋಗ ಕಲಿಯೋದಕ್ಕೆ ಇಲ್ಲಿ ಕರ್ಕೊಂಡು ಬಂದೆ ಸ್ವಾಮೀಜಿ. ನೀವು ಮಾತ್ರ ನನ್ನ ವೈಫ್ಗೆ ಯೋಗ ಕಲಿಸ್ಕೊಟ್ರೆ ನಾನು ನಿಜವಾಗ್ಲೇ ತುಂಬ ಸಂತೋಷ ಪಡ್ತೀನಿ ಸ್ವಾಮೀಜಿ.
ಇಲ್ಲಿ ನೋಡಮ್ಮ, ನೀನು ಏನಕ್ಕೋಸ್ಕರ ಯೋಗ ಕಲ್ಕೋಬೇಕಂತ ಅನ್ಕೊತಾ ಇದೀಯಾ?